ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಣೆ ಆಗಿದೆ. ರಕ್ಷಣಾ ಸಚಿವ rajnath singh ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಮೂರು ಸೇನಾ ಮುಖ್ಯಸ್ಥರೊಂದಿಗೆ ಮೀಟಿಂಗ್ ನಡೆಯೋದು, ಪರಿಸ್ಥಿತಿಯ ಅವಲೋಕನ ಮಾಡೋದಿರ್ಬೋದು, ಜೊತೆಗೆ ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಈ ಮೀಟಿಂಗ್ನಲ್ಲಿ ಏನ್ ಚರ್ಚೆ ಆಗುತ್ತೆ, ಏನ್ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ ಅನ್ನೋದೇ ಸದ್ಯದ ಕುತೂಹಲ. ಯಾಕೆಂದ್ರೆ ಪಾಕಿಸ್ತಾನ ಮಂಡಿಯೂರ್ ಕೇಳ್ತು ಅನ್ನುವಂಥ ಕಾರಣಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಧ್ಯಸ್ಥಿಕೆ ಬೇಡದೇ ಇರುವಂತ ವ್ಯಕ್ತಿಯವರನ್ನ ಮಧ್ಯದಲ್ಲಿಟ್ಕೊಂಡು ಈ ಯುದ್ಧ ವಿರಾಮವನ್ನ ಘೋಷಣೆ ಮಾಡಲಾಯಿತು. ಬಟ್ ಈಗ ದೇಶದಾದ್ಯಂತ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಅವರನ್ನ ಮಧ್ಯದಲ್ಲಿ ಇಟ್ಕೊಂಡು ನೀವು ಯಾಕೆ ಯುದ್ಧ ವಿರಾಮ ಘೋಷಿಸುವಂತ ಅನಿವಾರ್ಯತೆ ಏನಿತ್ತು ನಿಮ್ಗೆ ಅಂತ. ಹೀಗಾಗಿ ಇಷ್ಟೆಲ್ಲ ಬೆಳವಣಿಗೆಗಳ ನಂತರ ಈಗ ರಕ್ಷಣಾ ಸಚಿವ rajnath singh ಅವರು ಮೂರೂ ಸೇನೆಯ ಮುಖ್ಯಸ್ಥರೊಂದಿಗೆ ಒಂದು ಮೀಟಿಂಗ್ ಅನ್ನ ಕರೆದಿದ್ದಾರೆ. ಸದ್ಯ ಮೂರೂ ಸೇನೆಗೂ ಕೂಡ, ಅಂದ್ರೆ ಭಾರತೀಯ ಸೇನೆಗೆ ಏನ್ ಮೆಸೇಜ್ ಅನ್ನ ಕೊಡ್ತಾರೆ rajnath singh ಅವ್ರು, ಏನ್ ಮಾಹಿತಿಯನ್ನ ಪಡ್ಕೊಳ್ತಾರೆ ಅದನ್ನ ನೋಡ್ಬೇಕಿದೆ. ಯಾಕೆಂದ್ರೆ ಸೇನೆ ರೆಡಿ ಇದ್ರೂ ಕೂಡ ನೀವ್ಯಾಕೆ ಬಿಡ್ತಾ ಇಲ್ಲ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಸೀಸ್ ಫೈರ್ ಘೋಷಣೆ ಮಾಡಿದ್ರಿಂದ ಇಬ್ಬರು ಯೋಧರು ಹತರಾದ್ರು. ಇದೇ ರೀತಿಯಾಗಿ ಎಷ್ಟು ಜನರನ್ನ ಬಲಿ ಕೊಡ್ತೀರಾ ಅನ್ನೋದು ಪ್ರಶ್ನೆ, ಸಾರ್ವಜನಿಕರ ಪ್ರಶ್ನೆ ಇದು. ಹಾಗಾಗಿ ಏನ್ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ನಿನ್ನೆ ಪ್ರಧಾನಿ ಮೋದಿ ಅವರು ಮಾತನಾಡಿದಂತ ಸಂದರ್ಭದಲ್ಲಿ ಈ ವಿಚಾರಗಳಲ್ಲಿ ಉಲ್ಲೇಖ ಆಗ್ಲಿಲ್ಲ. ಆಪರೇಷನ್ ಸಿಂಧೂರ ಅದರ ಸಕ್ಸಸ್ ಹಾಗೂ ಪಾಕಿಸ್ತಾನದ ಪ್ರತಿಯೊಂದು ಹೆಜ್ಜೆಗಳನ್ನು ಕೂಡ ನಾವು ಜಡ್ಜ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳಿದ್ರು. ಹಾಗೆ ನಮ್ಮ ಸಿಂಧೂ ನದಿಯ ನೀರನ್ನ ನಾವು ಅವರಿಗೆ ಹರಿಸೋದಿಲ್ಲ, ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯೋದಿಲ್ಲ, ಅದೇ ರೀತಿಯಾಗಿ ವ್ಯಾಪಾರ, ಟೆರರಿಸಂ ಇದೆರಡೂ ಕೂಡ ಒಟ್ಟೊಟ್ಟಿಗೆ ನಡೆಯೋದಿಲ್ಲ. ಪಾಕಿಸ್ತಾನದ ಜೊತೆಗೆ ನಮ್ದು ಏನೇ ಮಾತುಕತೆ ಇದ್ರೂ ಕೂಡ ಉಗ್ರರನ್ನ ನಮಗೆ ಸರೆಂಡರ್ ಮಾಡೋ ಮಾಡೋದ್ರ ಬಗ್ಗೆ ಮಾತ್ರ ಅಂತ ಹೇಳ್ತಾ ಇದ್ರು. ಹಾಗಾಗಿ ಪ್ರಧಾನಿ ಮೋದಿಯವರ ಭಾಷಣದ ನಂತರ ನಡೀತಾ ಇರುವಂತಹ ಮೀಟಿಂಗ್ ಇದಾಗಿರೋದ್ರಿಂದ ಇವತ್ತು rajnath singh ಅವರು ಈ ಮೀಟಿಂಗ್ನಲ್ಲಿ ಏನ್ ನಿರ್ಧಾರಗಳನ್ನ ಕೈಗೊಳ್ಳಬಹುದು ನೋಡ್ಬೇಕು.